ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ M L M coach Sanjay ಮಾತಾಡ್ತಿರುವಂಥದ್ದು. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ನಿಮ್ಮ ಸಮಯವನ್ನ ತುಂಬಾ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಆರು ಸಲಹೆಗಳನ್ನ ಕೊಡೋದಕ್ಕೆ ಈ ಒಂದು ವಿಡಿಯೋದಲ್ಲಿ ನಾನು ಬಂದಿದ್ದೀನಿ ಸ್ನೇಹಿತರೆ. ಅದರಲ್ಲಿ ಮೊದಲನೇದು, ಸೋಷಿಯಲ್ ಮೀಡಿಯಾಗೆ ಒಂದು ಟೈಮ್ ಅಂತ ಫಿಕ್ಸ್ ಮಾಡ್ಕೊಳ್ಳಿ. ದಿನಕ್ಕೆ ಒಂದು ಗಂಟೆನೋ ಅಥವಾ ಎರಡು ಗಂಟೆನೋ ಒಂದು ಟೈಮ್ನ ಫಿಕ್ಸ್ ಮಾಡಿಕೊಂಡು ಅಷ್ಟು ಸಮಯದಲ್ಲೇ ಸೋಷಿಯಲ್ ಮೀಡಿಯಾವನ್ನ ನೀವು ಯೂಸ್ ಮಾಡಬೇಕಾಗತ್ತೆ. ಇದು ಮೊದಲನೇ ಸಲಹೆ. ಇನ್ನು ಎರಡನೇದು, ಈ ನೆಗೆಟಿವ್ ಜನರು ಏನಿದ್ದಾರೆ ಅಂದ್ರೆ ನಿಮ್ಮ ಟೈಮನ್ನ ವೇಸ್ಟ್ ಮಾಡುವಂತ ಜನರು ಯಾರಿದ್ದಾರೆ ಅವರಿಂದ ದೂರ ಇರಿ. ಅಂಡ್ ನಿಮ್ಮ ಟೈಮ್ನ ಯಾರು ಯುಟಿಲೈಸ್ ಮಾಡ್ತಾರೆ ಅಂಥವರಿಗೆ ನೀವು ಅತಿ ಹೆಚ್ಚು ಸಮಯವನ್ನ ಕೊಡಿ ಸ್ನೇಹಿತರೆ. ಅಂಡ್ ಎವ್ರಿ ಡೇ ಬ್ಯುಸಿ ಆಗಿರೋ ತರ ಎವ್ರಿ ಡೇ ಒಂದು ಅಪಾಯಿಂಟ್ಮೆಂಟ್ಸ್ಗಳನ್ನ ಇಟ್ಕೊಳ್ಳೋ ಅಂತ ವಿಚಾರದಲ್ಲಿ ನಿಮ್ಮ ಫೋಕಸ್ ಇರಲಿ. ಅಂಡ್ ನಾಳೆ ಕೆಲಸಗಳನ್ನ ಇವತ್ತೇ ಪ್ಲಾನ್ ಮಾಡ್ಕೊಳ್ಳಿ. ನಾಳೆ ಏನೇನ್ ಮಾಡಬೇಕು ಅಂತೇಳಿ ಮಲಗೋದಕ್ಕಿಂತ ಮುಂಚೆ ಎಲ್ಲವನ್ನು ಡೈರಿಯಲ್ಲಿ ನೋಟ್ ಮಾಡ್ಕೊಳ್ಳಿ, ನಾಳೆ ಏನೇನ್ ಕೆಲಸಗಳನ್ನ ಮಾಡಬೇಕು ಅಂತ. ಇನ್ನು ಲಾಸ್ಟ್ ಅಲ್ಲಿ ಪ್ರತಿದಿನ ನಿಮ್ಮ ಒಂದು ಆಕ್ಟಿವಿಟೀಸ್, ಈ ನಾಲ್ಕು ಆಕ್ಟಿವಿಟೀಸ್ ಕಡೆ ಫೋಕಸ್ ಇರಬೇಕು. ಈ ಬಿಸ್ನೆಸ್ ನಲ್ಲಿ ಇರೋದೇ ನಾಲ್ಕು ಆಕ್ಟಿವಿಟೀಸ್. ಈ ನಾಲ್ಕು ನಾಲ್ಕು ಆಕ್ಟಿವಿಟೀಸ್ ಅಲ್ಲೇ ನಿಮ್ಮ ಸಕ್ಸಸ್ ಇರುವಂತದ್ದು. ಆ ನಾಲ್ಕು ಆಕ್ಟಿವಿಟೀಸ್ ಯಾವುದು ಅಂತಂದ್ರೆ ಅದನ್ನು ಶಾರ್ಟ್ ಅಂಡ್ ಸ್ವೀಟ್ ಆಗಿ I P F T ಅಂತ ಕರಿತೀವಿ. Invitation, presentation, follow, training. Either ನೀವು ಇನ್ವಿಟೇಷನ್ ಬಿಸಿ ಇರಬೇಕು, ಇಲ್ಲ ಪ್ರೆಸೆಂಟೇಷನ್ ಕೊಡೋದ್ರಲ್ಲಿ ಬಿಸಿ ಇರಬೇಕು, ಇಲ್ಲ ಫಾಲೋ ಮಾಡೋದ್ರಲ್ಲಿ ಬಿಸಿ ಇರಬೇಕು, ಇಲ್ಲ ಟ್ರೈನಿಂಗ್ ಕೊಡೋದ್ರಲ್ಲಿ ಬಿಸಿ ಇರಬೇಕು. ಈ ನಾಲ್ಕು ಆಕ್ಟಿವಿಟೀಸ್ ಅಲ್ಲಿ ಎವ್ರಿ ಡೇ ನಿಮ್ಮನ್ನ ನೀವು ತೊಡಗಿಸ್ಕೊಳ್ತಾ ಇದ್ದೀರಾ ಅನ್ನೋದನ್ನ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಟೋಟಲ್ ಆರು ಸಲಹೆಗಳನ್ನ ಹೇಳಿದೆ. ಮೊದಲು ಸೋಷಿಯಲ್ ಮೀಡಿಯಾದಲ್ಲಿ ನೀವು ಒಂದು ಟೈಮ್ನ ಫಿಕ್ಸ್ ಮಾಡ್ಕೊಳ್ಳುವಂಥದ್ದು, ಈ ನೆಗೆಟಿವ್ ಜನರು ನಿಮ್ಮ ಟೈಮ್ನ ವೇಸ್ಟ್ ಮಾಡುವಂಥ ಜನರು ಅಂಥವರಿಂದ ದೂರ ಇರುವಂಥದ್ದು, ನಿಮ್ಮ ಟೈಮ್ನ ಸರಿಯಾಗಿ ಯುಟಿಲೈಸ್ ಮಾಡುವಂಥವರಿಗೆ ನಿಮ್ಮ ಟೈಮ್ನ ಕೊಡೋದಾಗಿರ್ಬೋದು, ಎವ್ರಿ ಡೇ ನಿಮ್ಮನ್ನ ನೀವು ಬ್ಯುಸಿಯಾಗಿ ಇಟ್ಕೊಳ್ಳೋದಾಗಿರ್ಬೋದು, ನಾಳೆ ಕೆಲಸಗಳನ್ನ ಇವತ್ತೇ ಪ್ಲಾನ್ ಮಾಡ್ಕೊಳ್ಳೋದಾಗಿರ್ಬೋದು, and I P F T ಅಲ್ಲಿ ನಿಮ್ಮನ್ನ ನೀವು ತೊಡಗಿಸ್ಕೊಳ್ಳೋದಾಗಿರ್ಬೋದು. ಈ ಆರು ಕೆಲಸಗಳನ್ನ ಮಾಡಿದ್ದಾಯ್ತು ಅಂದ್ರೆ ನಿಮ್ಮ ಒಂದು ಯಶಸ್ಸು ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ಕಟ್ಟಿಟ್ಟ ಬುತ್ತಿ. Thank you.